ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನಲ್ಗೆ ಎಲ್ರಿಗೂ ಸುಸ್ವಾಗತ. ಇವತ್ತು ಶುಕ್ರವಾರ, ಎಲ್ರಿಗೂ ಶುಕ್ರವಾರದ ಮುಂಜಾನೆ ಶುಭೋದಯ. ಹಾಗೆ ನಾನು ಇವತ್ತು ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ನಿನ್ನೆ ಪಡ್ಡು ಮಾಡಿದ್ದು ಹಿಟ್ಟು ಸ್ವಲ್ಪ ಉಳಿದಿತ್ತು, ಅದಿಷ್ಟು ಈಗ ಎಲ್ರಿಗೂ ಟಿಫನ್ಗೆ ಅಂದರೆ ಆಗಲ್ಲ. ಅದಕ್ಕೋಸ್ಕರ ನಾನು ಅದಕ್ಕೆ ಇನ್ನು ಈ ಥರ ಬೇರೆ ಹಿಟ್ಟುಗಳನ್ನು ಕಲಿಸ್ಬಿಟ್ಟು ದೋಸೆ ಹಾಕ್ಕೊಡ್ಬೇಕು ಅಂತೇಳಿ ಅಂದ್ಕೊಂಡಿದ್ದೆ. ಅದನ್ನು ನಿಮ್ಗೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಈಗ ಆ ಹಿಟ್ಟಿಗೆ ಕಲಸೋದಕ್ಕೆ ಒಂದು ಮುಕ್ಕಾಲು ಕಪ್ನಷ್ಟು ಮೈದಾ ಹಿಟ್ಟು, ಒಂದು ಕಪ್ನಷ್ಟು ಗೋಧಿ ಹಿಟ್ಟು, ಒಂದು ಕಪ್ಪು ಗೋಧಿ ಹಿಟ್ಟು, ಮುಕ್ಕಾಲು ಕಪ್ಪು ಮೈದಾ ಹಿಟ್ಟು ಇದು ಹಾಕಿ ಜರಡಿ ಇಟ್ಕೋಬೇಕು ಹಿಟ್ಟನ್ನು. ಇದಾದಮೇಲೆ ಮತ್ತೆ ಒಂದು ಕಪ್ಪು ಕಡಲೆಬೇಳೆ ಹಿಟ್ಟು, ಹಸಿ ಕಡಲೆಬೇಳೆ ಹಿಟ್ಟು, ಬಜ್ಜಿಗೆ ಯೂಸ್ ಮಾಡ್ತೀರಲ್ಲ ಅಂಥ ಹಿಟ್ಟು, ಅದನ್ನು ತೊಗೋಬೇಕು. ಅದನ್ನು ತೊಗೊಂಡ ನಂತರ ಮತ್ತು ಇದನ್ನೆಲ್ಲ ಜರಡಿ ಇಟ್ಕೊಂಡು ಮತ್ತೆ ಒಂದು ಕಪ್ಪು ಜೋಳದ ಹಿಟ್ಟು, ರೊಟ್ಟಿ ಮಾಡ್ತೀರಲ್ಲ ಜೋಳದ ಹಿಟ್ಟು, ಅದನ್ನು ತೊಗೋಬೇಕು. ಅದನ್ನು ತೊಗೊಂಡು ಇಷ್ಟನ್ನು ಜರಡಿ ಇಟ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಹಿಟ್ಟಿಗೆ ಹಾಕ್ಕೋಬೇಕು. ನಿನ್ನಿದು ಹಿಟ್ಟು ಉಳಿದಿರ್ತದಲ್ಲ, ಆ ಹಿಟ್ಟಿಗೆ ಇದಿಷ್ಟನ್ನು ಹಾಕ್ಕೋಬೇಕು. ನೀವು ಹಿಟ್ಟು ಉಳಿದ್ರೆ ಚೆಲ್ಲಬೇಡಿ, ಅಥವಾ ಅದಕ್ಕಿನ್ನಿಷ್ಟು ಏನಾದರೂ ಕಲಸಿ ಏನಾದರೂ ರೆಡಿ ಮಾಡಿ. ಈಗ ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಸೋಡಾ ಪುಡಿ, ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ. ಮತ್ತಿದು ಅಜಿವಾನ, ಅಜ್ವಾನನ ಕೈಯಲ್ಲಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ತಿಕ್ಕ್ರಿ. ತಿಕ್ಕಿದರೆ ಅದರದ್ದು ಘಮ ಬರ್ತೈತಿ, ಹಾಗಾಗಿ ಹಂಗೆ ಹಾಕ್ಕೋಬೇಡ್ರಿ, ತಿಕ್ಕಿಬಿಟ್ಟು ಹಾಕ್ಕೊಳ್ರಿ. ಈಗ ಇದಿಷ್ಟನ್ನು ಹಾಕ್ಕೊಂಡು ಒಂದು ನಾನು ಇದನ್ನು ಕಲಸ್ಕೋದಕ್ಕೆ ಕುಡುಗೋಲು ತೊಗೊಂಡಿದ್ದೀನಿ, ಮಜ್ಜಿಗೆ ಕಟಿಯೋದು, ಅದನ್ನು ತೊಗೊಂಡು ಕಲಿಸ್ತೀನಿ. ಹಾಗಂದ್ರೆ ಗಂಟು ಗಂಟು ಏನೂ ಉಳಿಯೋಂಗಿಲ್ಲ. ಇಲ್ಲಾಂದರೆ ಹಾಗೆ ಸ್ಪೂನ್ ತೊಗೊಂಡು ಕಲಸ್ಕೊಂಡ್ರೆ ಗಂಟು ಗಂಟು ಉಳಿಯುತ್ತೆ. ಇದರಿಂದ ಕಲಸಿದ್ರೆ ಯಾವುದೇ ರೀತಿ ಗಂಟು ಉಳಿಯೋದಿಲ್ಲ, ದೋಸೆ ಹಾಕೋದಕ್ಕೆ ಚೆನ್ನಾಗಿ ಹಿಟ್ಟು ರೆಡಿ ಆಗುತ್ತೆ. ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ನಿಮ್ಮದು ಅದು ಕಲಸೋದಿತ್ತಂದರೆ ಅದನ್ನು ತೊಗೊಂಡು ಕಲಸ್ಕೋಬೋದು. ನಾನೀಗ ನೀರು ಹಾಕಿಬಿಟ್ಟು ಕಲಿಸ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕಿ ನೀರಾಗೆ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಅಳತಿ ಸರಿ ಮಾಡಿರಿ. ಪೂರ್ತಿ ನೀರು ಇರಬಾರ್ದು, ಪೂರ್ತಿ ಗಟ್ಟಿ ಇರಬಾರ್ದು. ಒಂದು ಹದಕ್ಕೆ, ದೋಸೆ ಹಿಟ್ಟಿನ ಹದಕ್ಕೆ ನೀವು ಕಲಿಸ್ಕೋಬೇಕಾಗುತ್ತೆ. ಪೂರ ನೀರಾದರೆ ದೋಸೆ ಹಾಕಿದ ಮೇಲೆ ಹಂಚಿಗೆ ಅಂಟ್ಕೊಳ್ತದ, ಬರೋದಿಲ್ಲ. ಪೂರ ಗಟ್ಟಿ ಆದರೂ ತಿನ್ನೋಕ್ಕೆ ಟೇಸ್ಟ್ ಆಗಲ್ಲ. ಈಗ ನೋಡಿರಿ, ಈಗ ಒಂದು ರೀತಿ ಕಲಸಿ ನಾನು. ಈಗ ಇಷ್ಟಿದ್ರೆ ಸಾಕು, ದೋಸೆ ಹಾಕೋದಕ್ಕೆ ರೆಡಿ ಆಗುತ್ತೆ. ಈಗ ಒಂದು ಮುಚ್ಚಳ ಮುಚ್ಚಿ ಒಂದು ಅರ್ಧ ಗಂಟೆ ಬಿಟ್ಬಿಡಿ. ಈಗ ಅರ್ಧ ಗಂಟೆ ಆಗಿದೆ. ನಾನು ಗ್ಯಾಸ್ ಮೇಲೆ ಹಂಚಿಟ್ಟು ಹಂಚನ್ನ ಬಿಸಿ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಈ ರೀತಿಯಾಗಿ ದೋಸೆನ ಹಾಕಬೇಕು. ಜಾಸ್ತಿ ಮೇ ಒತ್ತಿ ತಿಕ್ಕಕ್ಕೆ ಹೋಗ್ಬೇಡಿ, ಮೆಲ್ಲಗೆ ನಿಧಾನವಾಗಿ ತಿಕ್ಕಿ. ಪೂರಾ ದೊಡ್ಡ ಮಾಡೋಕ್ಕೋದ್ರೂ ಬರೋದಿಲ್ಲ ಇದು. ಸುಮ್ಮನೆ ಸ್ವಲ್ಪ ಸ್ವಲ್ಪ ಸಣ್ಣದು ಹಾಕ್ಕೋಬೇಕು ಅಷ್ಟರೊಳಗೆ.
ಜಾಸ್ತಿನೂ ತಿಕ್ಕಕ್ಕೆ ಹೋಗ್ಬಾರ್ದು, ಒಂದು ಮೀಡಿಯಮ್ ಸೈಜ್ ಇದ್ದರೆ ನಡೀತದೆ. ಜಾಸ್ತಿ ತಿಕ್ಕಿದರೆ ಹಂಚಿಗೆ ಅಂಟ್ಕೊಳ್ತೈತಿ, ಬರೋಂಗಿಲ್ಲ. ಹಾಗೆ ಸುತ್ತಲೂ ಎಣ್ಣೆ ಹಾಕ್ಕೊಳ್ರಿ. ಈ ಹಂಚು ದೋಸೆ ಹಾಕೋಕ್ಕಿಂತ ಮುಂಚೆನೇ ಹಂಚಿಗೆ ಎಣ್ಣೆನ ಹಚ್ಚಿಬಿಟ್ಟು ದೋಸೆನ ಹಾಕಬೇಕು. ಹಂಗಾದ್ರೆ ಯಾವುದೇ ದೋಸೆ ಆಗಲಿ ಹಂಚಿಗೆ ಅಂಟ್ಕೊಳ್ಳೋದಿಲ್ಲ, ಎತ್ತೋದಕ್ಕೆ ನಿಧ ಚೆನ್ನಾಗಿ ಬರುತ್ತೆ ಹೊಳಸಿ ಹಾಕೋದಕ್ಕೆ. ನೀವು ಇದು ಹಿಟ್ಟು ಉಳಿಲಿಲ್ಲ ಅಂದರೂ ನಾನೇನು ಹಿಟ್ಟು ಎಲ್ಲ ನಾಲ್ಕೈದು ನಾಲ್ಕು ಹಿಟ್ಟನ್ನು ಮಿಕ್ಸ್ ಮಾಡಿದ್ದೀನಲ್ಲ, ಆ ಥರ ಮಿಕ್ಸ್ ಮಾಡಿಬಿಟ್ಟು ಅದೇ ಹಿಟ್ಟಿನ ದೋಸೆನ ನೀವು ಹಾಕ್ಕೋಬೋದು. ಅದೇ ಹಿಟ್ಟು ಇರಲಿಲ್ಲ ಅಂದರೆ ಹಿಟ್ಟಿರಲಿಲ್ಲ ಅಂದರೆ ಈ ರೀತಿ ಹಾಕ್ಕೋಬೋದು. ನೋಡಿ, ನಮ್ಮ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ, ಮೇಲ್ಗಡೆ ಕೆಂಪಾಗಿ ಬೇಸಾಗಿ ಚೆನ್ನಾಗಾಗಿದೆ. ನೀವು ಹಿಟ್ಟು ಉಳ್ದಿತ್ತಂದ್ರೆ, ಇಲ್ಲ ಹಿಟ್ಟು ಉಳ್ದಿಲ್ಲಪ್ಪ ನಮಗೇನು ಇಲ್ಲ ಇವತ್ತೇನು ಮಾಡಬೇಕಪ್ಪ ಅಂದ್ಕೊಂಡಿದ್ರೆ ಈ ರೀತಿ ನಾಲ್ಕು ಹಿಟ್ಟುಗಳನ್ನು ನಾನು ಹೇಗೆ ತೋರಿಸಿದ ಅಳತೆಯಲ್ಲಿ ಕಲಸ್ಕೊಂಡ್ಬಿಟ್ಟು ಈ ರೀತಿ ಹಿಟ್ಟಿನ ದೋಸೆ ಮಾಡ್ಕೊಳ್ಳಿ. ಬೆಳಗ್ಗಿನ ಒಂದು ಟಿಫಿನ್ನು ರೆಡಿ ಆಗೋಗುತ್ತೆ, ಚಿಂತೆ ಇಲ್ಲ. ಫಟಾಫಟ್ ಅಂತ ಅರ್ಧ ಗಂಟೇಲಿ ಆಗಿಬಿಡುತ್ತೆ. ಬೇಕಾದರೆ ಇದಕ್ಕೆ ನೀವು ರವಾನ ಮಿಕ್ಸ್ ಮಾಡ್ಬೋದು, ಬಿಳಿ ರವಾನ. ನಾನು ರವೆ ಮಿಕ್ಸ್ ಮಾಡಿಲ್ಲ. ಇಲ್ಲಿ ನೋಡ್ರಿ, ಮಕ್ಕಳಿಗೆ ಸ್ಕೂಲಿಗೆ ಲೇಟ್ ಆಗುತ್ತೆ ಅಂತ ಆಗಲೇ ತಾಟಿಟ್ಕೊಂಡು ನಿಂತು ಬಿಟ್ಟಿದ್ದಾರೆ, ಮಮ್ಮಿ ಹಾಕ್ಕೊಡು ಅಂತೇಳಿ. ನಾನೀಗ ಮಕ್ಕಳಿಗೆ ಹಾಕ್ಕೊಡ್ತಾ ಇದ್ದೀನಿ. ಅವರು ತಿಂದುಬಿಟ್ಟು ಬೇಗ ಬೇಗ ಸ್ಕೂಲಿಗೆ ಹೋಗ್ಬೇಕು ಅವರು. ನಾನು ಈ ದೋಸೆ ಮಾಡುವಾಗ ಆಲ್ರೆಡಿ ಎಂಟೂವರೆ ಆಗಿತ್ತು. ಅವರು ಒಂಬತ್ತು ಒಂಬತ್ತು ಹದಿನೈದಕ್ಕೆ ಸ್ಕೂಲಿಗೆ ಹೊರಡಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಬ ಬೇಗ ಬೇಗ ಹಾಕ್ಕೊಡ್ತಾ ಇದ್ದೆ. ಈ ದೋಸೆ ಜೊತೆಗೆ ನಾನು ಪುಟಾಣಿ ಚಟ್ನಿ, ಕೊಬ್ಬರಿ ಚಟ್ನಿ, ಕೊಬ್ಬರಿ ಮತ್ತು ಪುಟಾಣಿ ಹಾಕಿಬಿಟ್ಟು ಚಟ್ನಿನ ಮಾಡಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಕೆಂಪು ಚಟ್ನಿನೂ ಐತಿ ನನ್ನ ಹತ್ರ. ಕೆಂಪು ಚಟ್ನಿ ಮಾಡಿದ್ವಿ ನಾವು, ಅದನ್ನು ಕೂಡ ಹಚ್ಕೊಂಡು ತಿನ್ಬೋದು. ನಾನು ಇದಕ್ಕೆ ಸ್ಪ್ರೆಡ್ ಮಾಡಬೇಕು ದೋಸೆಗೆ ಅಂದ್ಕೊಂಡೆ, ಆದರೆ ಇದು ಹಿಟ್ಟಿನ ದೋಸೆ ಅಲ್ವಾ, ಸ್ಮೂತ್ ಇರುತ್ತೆ. ಸ್ಪ್ರೆಡ್ ಮಾಡೋಕೆ ಹೋದ್ನಂದರೆ ಹರಿದೋಗುತ್ತೆ ದೋಸೆ. ಹಂಗಾಗಿ ಮಕ್ಕಳಿಗೆಲ್ಲ ತಟ್ಟೆಲಿ ಹಾಕ್ಬಿಟ್ಟು ಸೈಡಲ್ಲಿ ಹಾಕ್ಕೊಂಡು ಹಚ್ಕೊಂಡು ತಿನ್ನಿರಿ ಅಂತ ಹೇಳಿದೆ. ಈ ದೋಸೆಗೆ ಕೆಂಪು ಚಟ್ನಿ ಮಾತ್ರ ಸೂಪರ್ ಕಾಂಬಿನೇಷನ್. ಕೆಂಪು ಚಟ್ನಿ ಮಾಡಿದಾಗ ನೀವು ಯಾವಾಗಲಾದ್ರೂ ದೋಸೆ ಮಾಡೇ ಬಿಡಿ, ಅಂದ್ರೆ ಸೂಪರಾಗುತ್ತೆ ಎರಡೂ ತಿನ್ನೋದಕ್ಕೆ. ಈ ಹೋಟೆಲ್ಗಳಲ್ಲಿ ಬೆಣ್ಣೆ ದೋಸೆ ಮಾಡಬೇಕಾದ್ರೆ ಕೆಂಪು ಚಟ್ನಿನ ಹಚ್ಚಿಬಿಟ್ಟು ಮೇಲುಗಡೆ ಬೆಣ್ಣೆ ಹಚ್ಚಿಬಿಟ್ಟು ಕೊಡ್ತಾರೆ ಮಸಾಲೆ ಹಾಕಿ. ಅದು ಅದೇ ಥರ ನಾವು ಮನೆಯಲ್ಲೂ ಕೂಡ ಕೆಂಪು ಚಟ್ನಿನ ಸವರ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿ ಕೊಟ್ಬಿಟ್ರೆ ಅದೇ ರೀತಿ ಬೆಣ್ಣೆ ದೋಸೆ ಆದಂಗೂ ಆಗುತ್ತೆ. ಸೂಪರಾಗಿ ಆಕ್ಕವು ದೋಸೆಗಳು. ಕೆಂಪು ಚಟ್ನಿ ಅಂದ್ರೆ ಕೆಂಪು ಚಟ್ನಿ ಅಂದ್ರೆ ಒಣ ಮೆಣಸಿನ್ಕಾಯಿನ ನೆನೆಸ್ಬಿಟ್ಟು ಅದಕ್ಕೆ ಹುಣಸೆಹಣ್ಣು, ಬೆಲ್ಲ, ಜೀರಿಗೆ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿಬಿಟ್ಟು ರುಬ್ಬಿರ್ತೀವಿ ನಾವು. ಒರಳಲ್ಲಿ ರುಬ್ಬಿರೋದು ಇದು ಕೆಂಪು ಚಟ್ನಿ. ಒಂದೆರಡು ಮೂರು ದಿನ ಇಟ್ಟರೂ ಏನೂ ಆಗೋಲ್ಲ, ಕೆಡೋದೇ ಇಲ್ಲ. ಯಾಕಂದರೆ ಕಲ್ಲಲ್ಲಿ ರುಬ್ಬಿರುವಲ್ಲ, ಹಾಗಾಗಿ ಏನೂ ಆಗೋದಿಲ್ಲ. ನಾವೀಗ ಮೂರು ದಿನ ಆಯಿತು ಕೆಂಪು ಚಟ್ನಿ, ಇನ್ನೂ ಐತಿ ನಮ್ಮ ಹತ್ರ, ಏನೂ ಹಾಳಾಗಿಲ್ಲ ಅದು. ಎಷ್ಟು ಸೂಪರಾಗೈತಿ ಕೆಂಪು ಚಟ್ನಿ. ಇವತ್ತು ಆ ಕೆಂಪು ಚಟ್ನಿ ಇದ್ದದಕ್ಕೆ ದೋಸೆ ಮಾಡಿದ್ದಕ್ಕೆ ಎಲ್ಲ ಹೊಂದಾಣಿಕೆ ಆದಂಗೆ ಆಗೈತಿ. ಆ ದೋಸೆ ಜೊತೆಗಂತೂ ಕೆಂಪು ಚಟ್ನಿ ತುಂಬಾ ಸೂಪರಾಗಿತ್ತು.
ನೋಡಿರಿ, ನಮ್ಮ ದೋಸೆ ಅಂತೂ ಇಷ್ಟು ಬಂದವು. ನೀವು ಮನೆಯಲ್ಲಿ ಮಾಡಿ ನೋಡಿರಿ, ಟ್ರೈ ಮಾಡಿರಿ, ನಿಮಗೂ ಚೆನ್ನಾಗಿ ಬರ್ತಾವೆ ದೋಸೆ. ಚೆನ್ನಾಗಿ ಬಂದರೆ ಕಮೆಂಟ್ ಒಳಗೆ ಚೆನ್ನಾಗಾಗಿದೆ ಅಂತಂದು ಕಮೆಂಟ್ ಒಳಗೆ ತಿಳಿಸ್ರಿ. ಹಾಗೆ ನನ್ನ ಚಲನ್ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿರಿ. ಹಾಗೆ ಇದ್ರ ಬಗ್ಗೆ ನಾನು ಪ್ರತಿಯೊಂದು ವಿಡಿಯೋ ಮಾಡಿದಾಗೂ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ನಿಮ್ಮ ಕಮೆಂಟಿಂದನೇ ನಾವು ಕಾಯ್ತಾ ಕೂತ್ಕೊಂಡಿರ್ತೀವಿ. ಇಲ್ಲಿ ನೋಡ್ರಿ, ಇಲ್ಲಿದೆ ನೋಡ್ರಿ ಕೆಂಪು ಚಟ್ನಿ. ಇದು ಕೆಂಪು ಚಟ್ನಿ ಮತ್ತು ಅದು ಕೊಬ್ಬರಿ ಮತ್ತು ಪುಟಾಣಿ ಚಟ್ನಿ ಇದು. ಇವೆರಡನ್ನೂ ಹಚ್ಕೊಂಡು ತಿಂದ್ರೆ ಸೂಪರಾಗಿರುತ್ತೆ. ಮತ್ತು ನಿಮಗೂ ಈ ರೀತಿ ಮಾಡಿ ನೋಡಿರಿ, ಸೂಪರಾಗಿರುತ್ತೆ. ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನಾನು ಮತ್ತೆ ಇದೇ ರೀತಿ ಇನ್ನೊಂದು ರೆಸಿಪಿಯೊಂದಿಗೆ ಈ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.